ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Kote naadu kavya ಮಾಡುತ್ತಿರುವ ನಮಸ್ಕಾರಗಳು. ನಾನಿವತ್ತು ನಿಮಗೆ ಹಸಿ ಖಾರ ಅಂದರೆ ಉಪ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಮ್ಮ ಹಳ್ಳಿ ಶೈಲಿಯಲ್ಲಿ ಯಾವ ರೀತಿ ಉಪ್ಸಾರು, ಸಪ್ಸಾರು ಅಂತಲೂ ಕರೀತಾರೆ, ಯಾವ ರೀತಿ ಮಾಡ್ತೀವಿ ಅಂತ ತೋರಿಸ್ಕೊಡ್ತೀನಿ. ನಾನು ಉಪ್ಸಾರು ಮಾಡಲಿಕ್ಕೆ ಇವತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಹುಣಸೆಹಣ್ಣು, ಈರುಳ್ಳಿ, ಎರಡು ಟೊಮೆಟೊ, ಒಂದು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ತೊಗರಿಕಾಳು ತೊಗೊಂಡಿದ್ದೀನಿ, ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಪಾತ್ರೆಗೆ ಎರಡು ಲೋಟ ನೀರು ಹಾಕೋತಾ ಇದ್ದೀನಿ. ಚಳಿಗಾಲದಲ್ಲಿ ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಅಂತೂ ಹೇಳಿ ಮಾಡಿಸಿದ್ದು. ಈಗ ಅದಕ್ಕೆ ತೊಗೊಂಡಿರ್ತಕ್ಕಂಥ ಕಾಳನ್ನು ಹಾಕೋತಾ ಇದ್ದೀನಿ. ಎರಡು ಟೊಮೆಟೊ ಹಾಕೋತಾ ಇದ್ದೀನಿ. ಒಂದು ಬದನೆಕಾಯಿನ ತೊಳೆದು ಉಳ್ಕ ಏನಾದರೂ ಇದೆಯಾ ಅಂತ ನೋಡಿ ಹಾಕ್ಕೊಡ್ತಾ ಇದ್ದೀನಿ. ಬೇಗ ಬೆಂದ್ಬಿಡುತ್ತೆ ಇದು, ಅದಕ್ಕೆ ಒಂದು ಪಾತ್ರೆಯಲ್ಲೇ ಬೇಯಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಪಕ್ಕದಲ್ಲಿ ಕಾಳು ಬೇಯಿಸೋಕೆ ಇಟ್ಬಿಟ್ಟು ಈಗ ಹಸಿಮೆಣ್ಸಿನ್ಕಾಯಿನ ಹುರ್ಕೋತಾ ಇದ್ದೀನಿ. ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಮಕ್ಕಳು, ಬಾಣಂತಿಯರು ಎಲ್ಲರೂ ತಿನ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಕಡಿಮೆ ಇಂಗ್ರೀಡಿಯೆಂಟ್ಸು, ಬೇಗ ಆಗುತ್ತೆ, ಕಾಳು ಸಹ ಬೇಗ ಬೇಯ್ಬಿಡುತ್ತೆ. ಈಗ ಹಸಿಮೆಣ್ಸಿನ್ಕಾಯಿ ಆಗಿದೆ, ಇದನ್ನು ಸೈಡಿಗೆ ಎತ್ತಿಟ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಇದು ಕಾಳೆಲ್ಲ ಬೆಂದಿದೆ. ನಾನು ಅವಾಗಲೇ ಚಿಕ್ಕ ಪಾತ್ರೆ ತೊಗೊಂಡಿದ್ದೆ, ಅದು ಆಗ್ತಾ ಇರಲಿಲ್ಲ, ಅದಕ್ಕೆ ಬೇರೆ ಪಾತ್ರೆ ತೊಗೊಂಡಿದ್ದೆ. ಈಗ ಇದಾಗಿದೆ, ಇದನ್ನು ಸೋಸ್ಕೊಳ್ಳೋಣ. ಟೊಮೆಟೊನ ನಾನು ಒಂದು ಸಪ್ರೇಟ್ ಬೌಲ್ಗೆ ಹಾಕೋತಾ ಇದ್ದೀನಿ, ಟೊಮೆಟೊ ಬದನೆಕಾಯಿನ. ನೋಡಿ, ಈಗ ಬದನೆಕಾಯಿ ಟೊಮೆಟೊ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇದು ಆರೋವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು. ಇವತ್ತು ನನಗೂ ನೆಗಡಿ ಆಗಿರೋದ್ರಿಂದ ನನ್ನ ವಾಯ್ಸು ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಸೊ ಚೇಂಜ್ ಆಗಿದೆ, ಸ್ವಲ್ಪ ಏನಾದರೂ ವಾಯ್ಸಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಈಗ ಬೇಯಿಸಿರ್ತಕ್ಕಂಥ ನೀರನ್ನು ಹಾಗೆ ಇಟ್ಕೊಂಡಿದ್ದೀನಿ, ಸಪ್ ಕಾಳು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಈಗ ಟೊಮೆಟೊ ಬದನೆಕಾಯಿ ಸ್ವಲ್ಪ ಆರಿದೆ, ಇದನ್ನು ನಾವು ಬದನೆಕಾಯಿನೂ ಟೊಮೆಟೊ ಕಿವುಚ್ಕೋಬೇಕು. ತೋರಿಸ್ತೀನಿ ಈಗ. ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೇಯಿಸಿರ್ತಕ್ಕಂಥ ಕಾಳು ಸ್ವಲ್ಪ. ಈಗ ಇದನ್ನು ಕುಟ್ಕೊ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ. ಇದನ್ನು ಈಗ ಒಂದು ಸಪ್ರೇಟ್ ಬೌಲ್ಗೆ ಹಾಕ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಸ ಕುಟ್ಬಿಟ್ಟು ಈ ರೀತಿ ಇಟ್ಕೊಂಡಿದ್ದೀನಿ. ಈ ರೀತಿ ಇದೆ. ಪೂರ ನುಣ್ಣಗೆ ಕುಟ್ಟೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಕುಟ್ಟಬೇಕು. ಈಗ ಒಂದು ಬೌಲಿಗೆ ಬದನೆಕಾಯಿ ಟೊಮೆಟೊನ ಕಿವುಚ್ಕೋತಾ ಇದ್ದೀನಿ. ಇನ್ನೂ ಬಿಸಿ ಇದೆ. ಈಗ ಒಂದು ಬೌಲಲ್ಲಿ ಟೊಮೆಟೊನು ಬದನೆಕಾಯಿನೂ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಈಗ ಕುಟ್ಟಿರ್ತಕ್ಕಂಥ ಮಸಾಲ ಹಾಕ್ಕೋತಾ ಇದ್ದೀನಿ.
ಖಾರ ಎಲ್ಲ ನಿಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ನೆಗಡಿ ಆಗಿದೆ, ಸ್ವಲ್ಪ ಗಂಟ್ಲು ನೋವಿದೆ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕೋತಾ ಇದ್ದೀನಿ. ಈಗ ಕಿವುಚಿರ್ತಕ್ಕಂಥ ಬದನೆಕಾಯಿ ಟೊಮೆಟೊಗೆ ಮಸಾಲೆ ಹಾಕಿದ್ವಲ್ಲ, ಅದಕ್ಕೆ ಈಗ ಕಾಳು ಬೇಯಿಸ್ಕೊಂಡಿದ್ವಲ್ಲ ಆ ರಸನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಒಳಕಲ್ಲಲ್ಲಿ ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡಿದ್ವಲ್ಲ, ಕುಟ್ಕೊಂಡಿದ್ವಲ್ಲ, ಬೆಳ್ಳುಳ್ಳಿ ಎಲ್ಲನೂ ಅದರಿಂದ ತೊಳೆದ್ಬಿಟ್ಟು ಅದರಲ್ಲಿ ಹುಣಸೆಹಣ್ಣ ನೆನೆ ಹಾಕಿದ್ದೀನಿ, ಅದನ್ನು ಇದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನೀಗ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆವಾಗಲೇ ಕಾಳು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೆ. ಈಗ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡ್ತಾ ಇರ್ಬೋದು ಸೊಪ್ಪೆಸರು ಯಾವ ಥರ ಕಾಣ್ತಾ ಇದೆ. ಇದನ್ನು ಎರಡು ರೀತಿ ಕೂಡ ಮಾಡ್ತಾರೆ, ಬದನೆಕಾಯಿ ಹಾಕದೇನೂ ಮಾಡ್ತಾರೆ. ಬದನೆಕಾಯಿ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾನು ಬದನೆಕಾಯಿ ಹಾಕಿನೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ಹೊಸ ಥರ ಇದು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನೂ ಮುಂದೆ ತುಂಬ ಚೆನ್ನಾಗಿರುವಂಥ ವೀಡಿಯೋಸ್ನ ಹಾಕ್ತೀನಿ, ಸಪೋರ್ಟ್ ಮಾಡಿ ಎಲ್ಲರೂ. Thank you so much friends. ನೋಡಿ ಸಾಂಬಾರು ಯಾವ ರೀತಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ನನ್ನ ಅಜ್ಜಿ ತಾತ ತುಂಬ ಇಷ್ಟಪಡ್ತಾರೆ ಈ ಸಾಂಬಾರನ್ನ. ಈ ಸಾಂಬಾರು ನೋಡಿದ ತಕ್ಷಣ ಅವ್ರು ತುಂಬ ನನಗೆ ನೆನಪಾದರು. ಮುದ್ದೆ ಸೊಪ್ಪು ಹೇಗಿದೆ?
ಈ ಚಳಿಗೆ ಖಾರ ಖಾರವಾಗಿ ಸಖತ್ತಾಗೈತೆ.
ತುಂಬ ಚೆನ್ನಾಗಿದೆಯಾ? ಕಾಳು ಯಾವ ಥರ ಇದೆ? ಕಾಳು?
ಭಾಳ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಅದರಾಗೂ ಈ ಈಗಿನ ವೆದರು, ಬಿಸಿ ಬಿಸಿ ಮುದ್ದೆ ಅಲ್ಟಿಮೇಟ್.